Ladies and gentleman, ರಾಜ್ಯ ಸರ್ಕಾರದ ಪ್ರಭಾವಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಸ್ವಕ್ಷೇತ್ರ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ಸಂಘಟನೆಗಳ ಸಂಘರ್ಷದ ಕೇಂದ್ರವಾಗಿ ಪರಿಣಮಿಸಿದೆ. ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಪಥಸಂಚಲನ ನಡೆಸಲು ಆರ್ಎಸ್ಎಸ್ ನಿರ್ಧಾರವನ್ನ ಮಾಡಿದೆ. ಪ್ರಿಯಾಂಕ್ ಖರ್ಗೆ ಬೆಂಬಲಿಸಿ ದಲಿತ ಸಂಘಟನೆಗಳು ಕೂಡ ಅದೇ ದಿನ ಪರ್ಯಾಯ ಪಥಸಂಚಲನಕ್ಕೆ ಮುಂದಾಗಿವೆ. ಆದ್ರೆ ನ್ಯಾಯಾಲಯ ಆ ಸಂಘಟನೆಗಳಿಗೆ ಅನುಮತಿಯನ್ನ ನೀಡಲಿಲ್ಲ. ಇದು ಸಂಘಟನೆಗಳನ್ನ ಕೆರಳಿಸಿದೆ. ಅನುಮತಿ ಕೊಡ್ಲಿ ಬಿಡ್ಲಿ, ಅದೇ ದಿನ ಅಂದ್ರೆ ಆರ್ಎಸ್ಎಸ್ ಪಥಸಂಚಲನ ದಿನವೇ ಪ್ರತಿಭಟಿಸೋದಾಗಿ ಸವಾಲನ್ನ ಒಡ್ಡಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ಖರ್ಗೆ ಕೋಟೆಯಲ್ಲಿ ಆರದ ಚಿತ್ತಾಪುರ ಸಂಘರ್ಷದ ಕಿಡಿ. ಪಥಸಂಚಲನಕ್ಕೆ ಆರ್ಎಸ್ಎಸ್ಗೆ ಅನುಮತಿ ನೀಡಿದ್ರೆ ನಮಗೂ ನೀಡಿ, ಅನುಮತಿ ಕೊಡ್ಲಿ ಬಿಡ್ಲಿ ಅಂದೇ ಪ್ರತಿಭಟನೆ ಮಾಡ್ತೇವೆ. ನ್ಯಾಯಾಲಯಕ್ಕೆ ಸವಾಲೊಡ್ಡಿದ ದಲಿತ ಸಂಘಟನೆಗಳು. ಕಲಬುರಗಿ ಜಿಲ್ಲಾಡಳಿತಕ್ಕೂ ದಲಿತ ಸಂಘಟನೆಗಳ ಎಚ್ಚರಿಕೆ. ದೊಣ್ಣೆ ಬದಲು ರಾಷ್ಟ್ರ ಧ್ವಜ ಹಿಡಿದು ಆರ್ಎಸ್ಎಸ್ ಪಥಸಂಚಲನ ಮಾಡಲಿ. ಹೌದು, ಪ್ರಿಯಾಂಕ್ ಖರ್ಗೆ ವಿರುದ್ಧ ಆರ್ಎಸ್ಎಸ್ ನಡೆಸ್ತಾ ಇರುವಂತಹ ಪಥಸಂಚಲನವನ್ನ ಖಂಡಿಸಿ ದಲಿತ ಸಂಘಟನೆಗಳು ಅದೇ ದಿನ ಪ್ರತಿಭಟಿಸಲು ನಿರ್ಧಾರವನ್ನ ಮಾಡಿವೆ. ಆದ್ರೆ ನ್ಯಾಯಾಲಯ ಹಾಗೂ ಕಲಬುರಗಿ ಜಿಲ್ಲಾಡಳಿತಕ್ಕೆ ಅನುಮತಿಯನ್ನ ನೀಡ್ತಾ ಇಲ್ಲ. ಇದರಿಂದ ಸಂಘಟನೆಗಳು ಕೆರಳಿವೆ. ನಮಗೆ ಅನುಮತಿ ಕೊಡ್ಲೇಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡಿವೆ. ಇದೇ ವೇಳೆ ಸಂಘಟನೆಗಳು ನ್ಯಾಯಾಲಯ ಹಾಗೂ ಜಿಲ್ಲಾಡಳಿತದ ವಿರುದ್ಧವೇ ತೊಡೆ ತಟ್ಟಿ ನಿಂತಿವೆ. ನಮ್ಗೆ ಅನುಮತಿ ಸಿಗ್ಲಿ ಬಿಡ್ಲಿ, ನಾವು ಮಾತ್ರ ನವೆಂಬರ್ ಎರಡರಂದು ಪ್ರತಿಭಟನೆಯನ್ನ ಮಾಡೇ ಮಾಡ್ತೇವೆ. ನಾವೇನು ಉಗ್ರ ಹೋರಾಟ ಮಾಡಲ್ಲ, ಬದಲಿಗೆ ಸಂವಿಧಾನದ ಪ್ರತಿಯನ್ನ ಹಿಡಿದು ಹಾಗೂ ರಾಷ್ಟ್ರ ಧ್ವಜವನ್ನ ಹಿಡಿದು ಶಾಂತ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತೇವೆ. ಯಾರ್ ಬಂದು ತಡಿತಾರೋ ತಡಿಲಿ ಅಂತ ಎಚ್ಚರಿಕೆಯನ್ನ ನೀಡಿವೆ. ಇದೇ ವೇಳೆ ದಲಿತ ಸಂಘಟನೆಗಳು ಆರ್ ಎಸ್ ಎಸ್ಗೂ ಸವಾಲನ್ನ ಒಡ್ಡಿವೆ. ಅದೇನಂದ್ರೆ, ಆರ್ ಎಸ್ ಎಸ್ ನವರು ದೊಣ್ಣೆ ಹಿಡಿದು ಪ್ರತಿಭಟಿಸಿದ್ರೆ ನಮ್ಮ ವಿರೋಧವಿದೆ, ಆದರೆ ಸಂವಿಧಾನದ ಪ್ರತಿ ಹಾಗೂ ರಾಷ್ಟ್ರ ಧ್ವಜ ಹಿಡಿದು ಪ್ರತಿಭಟಿಸಿದ್ರೆ ನಮ್ಮ ವಿರೋಧವಿಲ್ಲ. ಅಲ್ಲದೆ ನಾವು ಪ್ರತಿಭಟಿಸಲ್ಲ, ನಮ್ಮ ನಿರ್ಧಾರವನ್ನ ಕೈ ಬಿಡ್ತೇವೆ. ಇದಕ್ಕೆ ಆರ್ ಎಸ್ ಎಸ್ ನವರು ಸ್ಪಂದಿಸಿದ್ರೆ ನಾವು ನಮ್ಮ ನಿರ್ಧಾರ ಕೈ ಬಿಡ್ತೇವೆ, ಇದಕ್ಕೆ ಆರ್ ಎಸ್ ಎಸ್ ನವರು ಸ್ಪಂದಿಸದಿದ್ರೆ ನಾವು ಸ್ಪಂದಿಸ್ತೇವೆ ಅಂತ ಹೇಳಿ ದಲಿತ ಸಂಘಟನೆಗಳು ಸ್ಪಷ್ಟಪಡಿಸಿವೆ.
ಆದರೆ ಆರ್ಎಸ್ಎಸ್ ಇದನ್ನ ಹೇಗೆ ಸ್ವೀಕರಿಸುತ್ತದೆ ಹಾಗೂ ನ್ಯಾಯಾಲಯ ಹಾಗೂ ಜಿಲ್ಲಾಡಳಿತ ಇದನ್ನ ಹೇಗೆ ನಿರ್ವಹಿಸಲಿದೆ ಅನ್ನೋದೇ ಸದ್ಯದ ಕುತೂಹಲ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.